ನಮಸ್ಕಾರ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ. ಇವತ್ತಿನ ದಿನ ವಿಶೇಷವಾದಂಥ ಒಂದು ದೇವಾಲಯ ಇದು, ಶ್ರೀ ಜಗನ್ಮಾತೆ ಸೀತಾಮಾತೆ ದೇವಾಲಯ. ಈ ಸೀತಾಮಾತೆ ರಾಮ ಲಕ್ಷ್ಮಣ ಸೀತಾದೇವಿ ಗೊತ್ತಲ್ಲ, ಆ ಸೀತಾಮಾತೆ ಒಂದು ಗುಡಿ ಐತಿ ಇಲ್ಲಿ. ಆಲಿಮಟ್ಟಿ ಹತ್ತಿರ ಇರುವಂಥ ಒಂದು ಹಳ್ಳಿ ಇದು, ಒಂದು ಊರಾಗ ಇಲ್ಲಿ ಐತಿ. ಆ ಗುಡಿಯನ್ನು ಹಿಸ್ಟ್ರಿ ಸಮೇತವಾಗಿ ನೋಡ್ಕೊಂಡು ಬರ್ರಿ ಇಲ್ರಿ. ಇಲ್ಲಿ ರಾಮ ಲಕ್ಷ್ಮಣರು ಇದ್ದರು, ಸೀತಾಮಾತೆ ವಾಸ ಮಾಡಿದ್ರು. ಆನಂತರ ಸೀತಾಮಾತೆಯರು ಲವಕುಶರಿಗೆ ಜನ್ಮ ನೀಡಿದ ಸ್ಥಳ ಅಂತೇಳಿ ಉಲ್ಲೇಖ ಐತಿ. ಬರ್ರಿ ನೋಡೋಣ, ಬರ್ರಿ ಇಲ್ಲಿ ನೋಡೋಣ. ಆ ದೇವಿ ಮಂದಿರಕ್ಕೆ ಹೋಗೋಣ ಬರ್ರಿ, ಗುಡಿಯೊಳಗೆ ಹೋಗಿ ಮಾಹಿತಿ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ ಇಲ್ಲಿಗೆ ಸೀತಾಮಾತೆ ಮಂದಿರ, ಬರ್ರಿ ಗುಡಿ ಐತಿ, ಹೋಗೋಣ ಬರ್ರಿ. ಇಲ್ಲಿ ಆಲಿಮಟ್ಟಿ ಡ್ಯಾಮಿನ ಹಿಂದ್ಗಡೆ ಬರುವಂಥದ್ದು. ಇಲ್ಲಿ ಆಲಿಮಟ್ಟಿ ನೀರು ಕಾಣ್ತದೆ ನೋಡ್ರಿ ಇಲ್ಲಿ. ಇದು ಆಲಿಮಟ್ಟಿ ಡ್ಯಾಮಿನ ಹಿನ್ನೀರು ಇದು. ಆದರೆ ಈ ಗುಡಿ ಭಾಳ ಗುಡ್ಡದಲ್ಲಿ ಐತಿ, ಎತ್ತರಕ್ಕೆ ಐತಿ.
ಎದಕ್ಕೆ?
ಈ ಗುಡಿ ಜೀರ್ಣೋದ್ಧಾರ ಮಾಡಿದಂಥ ಅವರ ಒಂದು ವ್ಯಕ್ತಿಗಳ ಹೆಸರಿದು.
ಹ್ಞೂ, ಕತ್ತಲು ಬಿದ್ದಾವಲ್ಲ. ಹ್ಞೂ.
ನೋಡ್ರಿ ಇಲ್ಲಿ ಇದು ಸೀತಾದೇವಿ ಗುಡಿ. ಈ ಗುಡಿ ಜೀರ್ಣೋದ್ಧಾರ ಮಾಡಿದಂಥ ಅವರ ಒಂದು ವ್ಯಕ್ತಿಗಳ ಹೆಸರಿದು. ಅಲ್ಲಿ ಹಾಕ್ಯಾರ ಮತ್ತು ಇಲ್ಲಿ ಹಾಕ್ಯಾರ ನೋಡ್ರಿ. ನೋಡ್ರಿ ಈಗ ಶ್ರೀ ಸೀತಾ ಮಂದಿರ. ಗಣಪತಿ ಅವರು ಅದಾರ ನೋಡ್ರಿ, ಗಣೇಶನ ಗುಡಿ, ಗಣೇಶನ ಮೂರ್ತಿ. ಈ ಸೀತಾದೇವಿ ಪಾರ್ವತಿ ದೇವಿ ಸ್ವರೂಪ ಇದು. ಆ ಪಾರ್ವತಿ ಒಂದು ಪ್ರೀತಿಯ ಪುತ್ರ ಗಣೇಶ, ಹಿಂಗಾಗಿ ಗಣೇಶನ ಸೀತಾಮಾತೆ ಮಂದಿರದೊಳಗೆ ನಿರ್ಮಿಸ್ಯಾರ, ಇಟ್ಟಾರ ಅಂತ ಹೇಳ್ತಾರೆ ಅವರು.
ನೋಡ್ರಿ, ಈಗ ಸೀತಾಮಾತೆ ಒಂದು ಮಂದಿರ ಮೂರ್ತಿಯನ್ನು ನೋಡೋಣ ಬರ್ರಿ. ಇದೆ ನೋಡ್ರಿ, ನೋಡ್ರಿ ಇಲ್ಲಿದ ಶ್ರೀ ಸೀತಾಮಾತೆ ಗುಡಿ ಐತಿ ನೋಡ್ರಿ ಇಲ್ಲಿ. ಸೀತಾಮಾತೆ ಮೂರ್ತಿ. ಈ ಮೂರ್ತಿ ತಾನಾಗಿ ಹುಟ್ಟಿದ್ದು ಉದ್ಭವ ಮೂರ್ತಿ ಅಂತೇಳಿ ಹೇಳ್ತಾರೆ ಇಲ್ಲಿ ಗುರುಗಳು, ಪೂಜಿಸುವ ಗುರುಗಳು. ಅವ್ರನ್ನ ಭೇಟಿಯಾಗಿ ಮಾತಾಡ್ಸೋಣ. ಇದಕ್ಕೆ ಇದ್ರ ಬಗ್ಗೆ ಇನ್ನಷ್ಟು ಮಾಹಿತಿ ತಗೋಣ. ಇಲ್ಲಿ ದಿನನಿತ್ಯ ಪೂಜೆ ಮಾಡ್ತಾರೆ. ಪೂಜೆ ಯಾರ್ಯಾರು ಅದಾರ ಐನವರು, ಅವ್ರನ್ನ ಮಾತಾಡ್ಸೋಣ. ಇಲ್ಲಿ ಮತ್ತು ಸಪ್ತ ಮಾತೃಕೆಯರು ಅಂತ ಕೇಳಿರ್ಬೋದು ನೀವು ಹೆಸರೆಲ್ಲಾದರೂ. ಇವು ಭಾರಿ ಒಂದು ಪ್ರಮುಖವಾದಂಥ ಇವು ಸಪ್ತ ಮಾತೃಕೆಯರು. ಇವ್ರ ಬಗ್ಗೆ ಒಂದು ಇತಿಹಾಸನ ಈ ಐನವರಿಂದ ಕೇಳೋಣ, ಪೂಜಾರಿ ಅವರಿಂದ. ಇವರ ನೋಡ್ರಿ ಸಪ್ತ ಮಾತೃಕೆಯರು. ಸಪ್ತ ಅಂತಂದ್ರೆ ಕೆಲವೊಂದು ಸಂಖ್ಯೆಗೆ ಸಪ್ತ ಅಂದಿರ್ತಾರೆ. ಮಾತೃಕೆಯರು ಅಂದ್ರೆ ಇವು ದೇವಾನು ದೇವತೆಗಳವರು. ಆ ಮಾತೃಕೆಯರನ್ನು ಇತಿಹಾಸವನ್ನು ಈ ಗುರುಗಳಿಂದ ಕೇಳೋಣ. ಇಲ್ಲಿ ಮತ್ತು ನಂದಿ ವಿಗ್ರಹ ಐತಿ ನೋಡ್ರಿ. ಇಲ್ಲಿ ಈಶ್ವರಲಿಂಗ. ಭಕ್ತಾದಿಗಳಿಗೆ ದೀಪ ಹಚ್ಚಕ್ಕೆ ಒಂದು ವ್ಯವಸ್ಥೆ ಇದೆ. ಅಗ್ನಿಕುಂಡ ಹೋಮ ಮಾಡುವಂಥ ಕಾರ್ಯಗಳು ನಡೆಯುವಾಗ ಬಳಸ್ತಾರೆ ಅಂದ್ರೆ. ಇದು ಬಿಸಿ ಕಲ್ಲು ರೀ. ಹಳ್ಳಿ ಒಳಗೆ ಎಲ್ಲರ ಮನೆಯೊಳಗೆ ಇರ್ತಾವೆ. ಇದು ಬಿಸುಕಲ್ಲು. ಅದರ ಮೇಲೆ ಒಂದು ಭಾಗ ಇಲ್ಲದ, ಅದು ಏನೋ ಸ್ವಲ್ಪ ಸಮಸ್ಯೆಯಿಂದ ಹೋಗಿರ್ತೈತಿ. ಅದಕ್ಕೆ ಸಿಂಗಲ್ ಇರಬಾರ್ದು ಅಂತ ಈ ರೀತಿ ಕಲ್ಲಿಟ್ಟಾರ ಅದ್ರ ಮೇಲೆ. ಇಲ್ಲಿ ನೋಡ್ರಿ, ಸೀತಾಮಾತೆ ಎದುರುಗಡೆನ ಇಲ್ಲಿ ಆಂಜನೇಯರ ಮೂರ್ತಿ ಐತಿ ನೋಡ್ರಿ. ಇಲ್ಲಿ ತುಳಸಿ ಕಟ್ಟೆ ಇದು.
ಈಗ ಚೈನ ಈಗ ನಿಂದು ಬಂತ ಮತ್ತೆ ಕಲಾತಿ ಹೊರಗದಾಳ ಅದು ಕಸ. ಹಾಂ, ನಾನು ಹೋಗ್ಬೇಕಂದ್ರೆ ಊರಿಗೆ ಇವತ್ತು ನಿನ್ನೆ ಹೋಗ್ಬೇಕಂದೆ. ನಾನು ಕಲಾತಿ ಬಾಕ್ಸಂಗ್ ಬಂದು ಒಂದಿಷ್ಟು ಹಿಟ್ಟು ಸ್ವಲ್ಪ ಉಳ್ದಾವ, ಭಾಳ ಉಳ್ದಿಲ್ಲ. ಈಗ ನಾನು ಹೋಗ್ಬೇಕಂತ ಅನ್ನಕತ್ತೀನಿ. ನಿನ್ನೆ ಹೋಗ್ಬೇಕಿದ್ದು ಬಿಟ್ಟಿನಿ. ನಾನು ನಾಳೆ ಹೋಗ್ತೀನಿ. ಇವತ್ತು ನಾಳೆ ಬರ್ತಾರೆ.
ಇಲ್ಲಿ ಗುಡಿ ಹತ್ರನ ಇರುವಂಥ ಇದು ಹೊಂಡ, ಆ ಹೊಂಡ ನೋಡ್ಕೊಂಡು ಬರೋಣ ಅಂತಡ್ರಿ. ಇದು ಗುಡಿ ಹತ್ರಗೆ ಇರುವಂಥ ಹೊಂಡ ಇದು ರೀ, ಬಾವಿ ಹೊಂಡ. ಈ ಹೊಂಡಕ್ಕೆ ಈ ಥರ ಇಲ್ಲಿ ನಮ್ಮ ಹಳ್ಳಿ ಕಡೆ ಅಂತಾರೆ, ಇದಕ್ಕೆ ಗಡಗಡಿ ಅಂತಾರೆ. ಇದಕ್ಕೆ ಹಗ್ಗ ಕಟ್ಟಿ ಇಲ್ಲಿ ಹಗ್ಗ ಐತಲ್ಲ, ಇದ್ರ ತುದಿಗೆ ಇಲ್ಲೊಂದು ಕೊಡ ಕಟ್ಟಿ ಇದನ್ನು ಆ ನೀರಿನೊಳಗೆ ತೇಲಿ ಬಿಟ್ರೆ ಅದು ಮುನಿಗಿ ನೀರು ತುಂಬ್ಕೋತೈತಿ. ಅವಾಗ ನಾವು ಹೊಳ್ಳಿ ಜಕ್ಕೋಬೇಕು ಈ ಥರ. ಆಗಿನ ಒಂದು ಕಾಲದಾಗ ಸೇದು ಬಾವಿ ಸೇದು ಬಾವಿ ಅಂತೇಳಿ ಬಾವಿಗಳಿದ್ದು ಊರಿನೊಳಗೆ. ಆ ಬಾವಿಯಿಂದ ನೀರು ಇದೇ ಥರ ತಗೋತಿದ್ರು ಅವಾಗಿನ ಜನರು. ಈ ಸದ್ಯಕ್ಕೆಲ್ಲ ಬೋರ್ವೆಲ್ಗಳು ಆಗ್ಯಾವ. ಇಲ್ಲಿ ನಾಣ್ಯಗಳು ಅದಾವ ನೋಡ್ರಿ, ಇಲ್ಲಿ ಅವು ನಾಣ್ಯಗಳು ಇಷ್ಟು ಅಲ್ಲೇ ಅಲ್ಲೇ ಅದಾವ ನೋಡ್ರಿ. ಗಂಗಾ ಮಾತೆಗೆ ಅರ್ಪಣೆ ಮಾಡಿರ್ತಾರೆ ಭಕ್ತರು. ಬರ್ರಿ ಗುಡಿ ಒಳಗೆ ಹೋಗಿ ಪೂಜೆ ಟೈಮ್ ಆಯ್ತು, ಸಾಯಂಕಾಲ ಪೂಜೆ. ದೇವಿ ಒಂದು ದರ್ಶನ ಮಾಡ್ಕೊಂಡ್ ಬರೋಣ ಬರ್ರಿ, ಪೂಜೆ ನೋಡ್ಕೊಂಡ್ ಬರೋಣ ಬರ್ರಿ. ನೋಡ್ರಿ, ತೀರ್ಥ ಹಂಚಾಕತ್ತಾರ ಪೂಜಾರಿ ಅವರು, ಗುರುಗಳು. ನೈವೇದ್ಯಕ್ಕೆ ಹಣ್ಣುಗಳನ್ನು ನೈವೇದ್ಯ ಮಾಡ್ತಾರೆ ಸದ್ಯಕ್ಕೆ. ಸಾಯಂಕಾಲ ದೇವಿ ಪೂಜೆ ನೋಡ್ರಿ ಇದು. ಇಲ್ಲಿ ಭಕ್ತರು ಬೇಡ್ಕೊಂಡು ದೀನ ನಮಸ್ಕಾರ ಹಾಕಿ ಈ ಥರ ಒಂದು ಪೂಜೆ ಮಾಡುವಂಥ ಒಂದು ಕ್ರಿಯೆ ಇತ್ತು ನೋಡ್ರಿ. ದೇವರಿಗೆ ಇಲ್ಲಿ ನೈವೇದ್ಯ ಮಾಡಕ್ಕೆ ಪೂಜ್ಯರು ಅಲ್ಲಿ ಭಾಗಿಯಾಗಾರ ನೋಡ್ರಿ. ಪೂಜೆ ಕ್ರಿಯೆ ನಡೆದೈತಿ ಈಗ.
ಯಾಕಲಿಗೆ ಜೋಬಾಕ್ಲಿಗೆ ಜೋಬ ಯಾಕಲಿಗೆ ಯಾಕಲಿಗೆ ಜೋಬ ಯಾಕಲಿಗೆ ಜೋಬ ಯಾಕಲಿಗೆ ಯಾಕಲಿಗೆ ಜೋಬ ಯಾಕಲಿಗೆ ಜೋಬ ಜೋಬ ಯಾಕಲಿಗೆ ಯಾಕಲಿಗೆ ಸೀತೆ ಮನೆ ಸೀತಾನೆ ನಾಲ್ಕುದ ಉದ ಉದ ಚಂದ್ರಗಿರಿ ಚಂದ್ರಾನೆ ನಾಲ್ಕುದ ಉದ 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 ಗುಡ್ದೆಲ್ಲಾನೆ ನಾಲ್ಕುದ ಉದ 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 ಬೋದಾಳಲ್ಲಾನೆ ನಾಲ್ಕುದ ಉದ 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 ಹೊಣ ಮರಗಾನೆ ನಾಲ್ಕುದ ಉದ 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 ಬಲೆ ವಿಮಾನೆ ನಾಲ್ಕುದ ಉದ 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 ಕಲ್ಯಾಣ ತಾಯಿನಿ ನಾಲ್ಕುದ ಉದ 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 ರಾಮದೇವರ ಸೀತಾನಿ ನಾಲ್ಕುದ ಉದ ಉದ ಉದ.
ಕರ್ಪೂರ ಆರತಿ ಮತ್ತು ನೈವೇದ್ಯ, ಇದು ಸಾಯಂಕಾಲ ಪೂಜೆದ ಪ್ರಸಾದವನ್ನು ಭಕ್ತರಿಗೆ ಪೂಜ್ಯರು ಹಂಚಿದ್ರಲ್ಲ, ಇದು ಸಾಯಂಕಾಲ ಪೂಜೆದ ಸಮಯ ಇದು. ಇಲ್ಲಿವರೆಗೆ ಭಕ್ತಿ ಬೆಳಕು ಯೂಟ್ಯೂಬ್ ಚಾನಲ್ದಿಂದ ಈ ಗುಡಿ ಮತ್ತು ಗುಡಿಯ ಕೆಲವೊಂದಿಷ್ಟು ಇನ್ನೂ ಇಲ್ಲಿರುವಂಥ ಪೂಜಾ ಕಾರ್ಯಕ್ರಮ ಮತ್ತು ಇಲ್ಲಿರುವಂಥ ದೇವರ ಒಂದು ವಿಗ್ರಹಗಳನ್ನು ನೋಡಿದ್ರಿ. ಈ ದೇವರ ಇತಿಹಾಸ ಮತ್ತು ಚರಿತ್ರೆ, ಇಲ್ಲಿ ರಾಮ ಲಕ್ಷ್ಮಣವರು ಇದ್ದರು, ಸೀತಾದೇವಿ ಇಲ್ಲೇ ಇದ್ದರು, ಇಲ್ಲೇ ವಾಸ ಮಾಡಿದ್ರು ಅನ್ನುವಂಥ ಕೆಲವು ಇನ್ನೂ ಪುರಾಣದಾಗ ಇದ್ದಂಥ ಘಟನೆಗಳನ್ನು ಹೇಳ್ತಾರೆ. ಲವ ಕುಶರು ಇಲ್ಲೇ ಹುಟ್ಟಿದ್ದು, ಇದ ನದಿ ದಂಡಿಗೆ ಹುಟ್ಟಿ ಇದ ಈ ಬೆಟ್ಟದೊಳಗೆ ಇದ ಈ ಗುಡ್ಡದೊಳಗನ ಹುಟ್ಟಿ ಬೆಳೆದ್ರು ಅನ್ನುವಂಥ ಇಲ್ಲಿ ಸಾಕ್ಷಿ ಸಮೇತ ಪುರಾವೆಗಳನ್ನು ಅದಾವು. ಅವುಗಳನ್ನು ತೋರಿಸಿ ಅವುಗಳ ಬಗ್ಗೆ ಇನ್ನಷ್ಟು ಈ ಪೂಜ್ಯರುಗಳನ್ನು ಗುರುಗಳನ್ನು ಕೇಳಿ ಮಾತಾಡಿಸ್ತೀನಿ. ಗುಡಿಯ ಇತಿಹಾಸ ಮತ್ತು ಲವಕುಶರು ಹುಟ್ಟಿದ ಒಂದು ಸ್ಥಳ, ಸೀತಾಮಾತೆ ಲವಕುಶರಿಗೆ ಜನ್ಮ ನೀಡಿದ ಸ್ಥಳ ಐತಿ, ಇಲ್ಲಿ ತೋರಿಸ್ತೀನಿ. ಮುಂದಿನ ವಿಡಿಯೋದಾಗ ಮುಂದಿನ ಭಾಗದಾಗ ಅವುಗಳನ್ನು ನೋಡಕಂತ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಇಷ್ಟ ಆಗಿಲ್ಲ ಅಂದ್ರೆ ಡಿಸ್ಲೈಕ್ ಮಾಡಿರಿ. ನೀವು ಇನ್ನೂ ಏನಾದರೂ ಹೇಳೋದಿತ್ತಂದ್ರೆ ನನಗೆ ಕಮೆಂಟ್ ಮಾಡಿರಿ. ನಮಸ್ಕಾರಗಳು.